ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class 10th ಅಧ್ಯಾಯ 8 ತ್ರಿಕೋನಮಿತಿಯ ಪ್ರಸ್ತಾವನೆ. ಅಧ್ಯಾಯ 8, ಅಧ್ಯಾಯ 8ದಲ್ಲಿ ಬರುವ ಎಕ್ಸಸೈಸ್ ಅಭ್ಯಾಸ ನೋಡೋಣ. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 ಪ್ರಶ್ನೆ 1ನೇದ್ದು. ಟ್ರಯಾಂಗಲ್ ABCಯಲ್ಲಿ ಬಿಯಲ್ಲಿ ಲಂಬಕೋನವಾಗಿದೆ. AB 24 centimetre, BC 7 centimetre ಆದರೆ ಇವುಗಳನ್ನು ಕಂಡುಹಿಡಿಯಿರಿ. ಟ್ರಯಾಂಗಲ್ ABC ಇದು 90 ಡಿಗ್ರಿ, AB 24 centimetre, ಇದು 24 centimetre, BC 7 centimetre, 7 centimetre. AC ಕಂಡುಹಿಡಿಬೇಕು. ಇಲ್ಲಿ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪೈಥಾಗೋರಸನ ಪ್ರಮೇಯ ಪ್ರಕಾರ AC square AB square plus BC square. AC square ನೋಡ್ರಿ, ಏನೂ ಇಲ್ಲ, ಅಷ್ಟೇ ಹೇಳ್ರಿ. ಇದು AC square, AB 24 square, BC 7 square. AC square equal to 24 square 576, 7 square 49. AC square 576 plus 49 625. AC equal to plus or minus root 625. So AC equal to 25. AC equal to 25. ಇಲ್ಲಿ ನೋಡ್ರಿ, AC 25 ಬಂತು. ನೆಕ್ಸ್ಟ್ ಮುಂದೆ ನೋಡ್ರಿ, ಈಗ ನಮಗೆ ಸೈನ್ ಎ ಮತ್ತು ಕಾಸ್ ಎ ಬೇಕು. ಸೈನ್ ಎ ಮತ್ತು ಕಾಸ್ ಎ ಅಂದರೆ ನೋಡ್ರಿ, sine A angle, sine A into cos A ಬೇಕು. ಅಂದರೆ ಇಲ್ಲಿ ನಾವು ಇಲ್ಲಿ ಒಂದು ಟ್ರಯಾಂಗಲ್ ತೆಗೀನು, A B C 24, ಇದು 25, ಇದು 7. ಸೈನ್ ಎ ಅಂದರೆ ನೋಡಿರಿ ಆ್ಯಂಗಲ್, ಇದು ಟೀಟಾ ಆಯಿತು, ಇದು ಅಪೋಸಿಟ್ ಆಯಿತು, ಇದು ಹೈಪೋಟ್ನೆಸ್ ಆಯಿತು, ಇದು ಅಡ್ಜಸೆಂಟ್ ಆಯಿತು. Sine A means opposite by hypotenuse ಅಂದರೆ 7 ಡಿವೈಡೆಡ್ ಬೈ 25. ಅದೇ ಥರ cos A adjacent by hypotenuse, short ಬರುತ್ತೆ ನೋಡ್ರಿ, adjacent by hypotenuse means 24 by 25 ಆಯಿತು. ಇದು ಒಂದನೇದಾಯಿತು. ಇದರೊಳಲ್ಲಿ ಎರಡನೇದು ನೋಡ್ರಿ, ಈಗ ಎರಡನೇದು ಸೈನ್ ಸಿ ಮತ್ತು ಕಾಸ್ ಸಿ ಕಂಡುಹಿಡಬೇಕು. ಮತ್ತು ಇಲ್ಲಿ ಮತ್ತೆ ಡಯಾಗ್ರಾಮ್ ತೆಗಿತೀನಿ ನೋಡ್ರಿ, ಟ್ರಯಾಂಗಲ್ 90 degree A B C 24 25 7 ಐತೆ. ಸೈನ್ ಸಿ ನೋಡಿ, ಸೈನ್ ಸಿ ಅಂದರೆ ಇಲ್ಲಿ ಟೀಟಾ ಇಲ್ಲಿ ಬರೀಬೇಕು. ಸೈನ್ ಸಿ ಅಂದರೆ ನೋಡಿರಿ ಇದು ಅಪೋಸಿಟ್ ಆಯಿತು, ಅಂದರೆ ಇದು ಅಪೋಸಿಟ್ ಆ್ಯಂಗಲ್ ಆಯಿತು, ಇದು ಹೈಪೋಟ್ನೆಸ್ ಆಯಿತು, ಇದು ಅಡ್ಜಸೆಂಟ್ ಆಯಿತು. ಇಲ್ಲಿ ಸೈನ್ ಸಿ ಅಂದರೆ ಆ್ಯಂಗಲ್ ಚೇಂಜ್ ಆಯಿತು, ಇಲ್ಲಿ ಅಪೋಸಿಟ್ ಆಯಿತು. ಈಗ ಸೈನ್ ಸಿ ಕಂಡುಹಿಡಬೇಕು. Sine C equal to opposite by hypotenuse, opposite by hypotenuse ಅಂದರೆ 24 divide by 25, 24 divide by 25 opposite by hypotenuse ಆಯಿತು. ಅದೇ ಕಾಸ್ ಸಿ, ಕಾಸ್ ಸಿ ನೋಡ್ರಿ, ಅಡ್ಜಸೆಂಟ್ ಬೈ ಹೈಪೋಟ್ನೆಸ್, ಕಾಸ್ ಅಂದರೆ adjacent by hypotenuse 7 divided by 25 ಆಯಿತು. ಸೊ ಈ ಥರ ಒಂದನೇ ಪ್ರಶ್ನೆದ 8.1 ಒಂದನೇ ಪ್ರಶ್ನೆದ ಇದು ಉತ್ತರಗಳು. 8.1 class 10th ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ trigonometry ಅಭ್ಯಾಸ 8.1 ಎರಡನೇ ಪ್ರಶ್ನೆ ಚಿತ್ರ 11.13ರಲ್ಲಿ ಅಂದರೆ 8.13 ಆಗುತ್ತಾ. ಚಿತ್ರ ಹೊಸ ಟೆಕ್ಸ್ಟ್ ಬುಕ್ ಪ್ರಕಾರ 8.13ರಲ್ಲಿ ಟ್ಯಾನ್ ಪಿ ಕಾಟ್ ಆರ್ ಕಂಡುಹಿಡಿಯಿರಿ.
ಇಲ್ಲಿ ಕೊಟ್ಟಂಥ ಚಿತ್ರ PQ 12, PR 13 centimetre ಕೊಟ್ಟರೆ. ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪೈಥಾಗೋರಸನ ಪ್ರಮೇಯ ಪ್ರಕಾರ PR square ನೋಡಿ, ಮೊದಲು PR square PQ square plus QR square. PR square 13 square, PQ 12 square, QR ಅಷ್ಟೇ ಹೇಳ್ರಿ, QR square 13 169 ಆಯಿತು, 12 144 plus QR square. 169 ಇದು ಕಡೆ ಹೋದರೆ minus 144 equal to QR square. QR square equal to 169 ಒಳಗೆ 144 ಮೈನಸ್ ಮಾಡಿರಿ ಅಂದರೆ ಇಲ್ಲಿ 25 ಬರುತ್ತೆ. So QR equal to plus minus root 25. So QR equal to 5 centimetre. ಈಗ ಚಿತ್ರದಲ್ಲಿ ಕೊಡುವಂಥಲ್ಲಿ ಟ್ಯಾನ್ ಎ ಮತ್ತು ಟ್ಯಾನ್ ಪಿ ಮತ್ತು ಕಾಟ್ ಆರ್ ಅನ್ನು ಕಂಡುಹಿಡಿಬೇಕು ನಾವು. ನೋಡ್ರಿ, ಈಗ Tan P minus cot R ಕಂಡುಹಿಡಿಬೇಕು. ಟ್ಯಾನ್ ಪಿದು ಒಂದು ಆ್ಯಂಗಲ್ ತೆಗೀತು ನೋಡ್ರಿ. ಇಲ್ಲಿ PQR 13, ಇದು 12, 13, ಇದು 5. ಟ್ಯಾನ್ ಪಿ ಮೀನ್ಸ್ ಇಲ್ಲಿ ಅಪೋಸಿಟ್, ಇದು ಅಪೋಸಿಟ್ ಆಯಿತು. ಟ್ಯಾನ್ ಪಿ ಅಪೋಸಿಟ್, ಇದು ಅಡ್ಜಸೆಂಟ್ ಆಯಿತು, ಇದು ಹೈಪೋಟೆನಸ್ ಆಯಿತು. ಟ್ಯಾನ್ ಪಿ opposite by opposite side by adjacent minus opposite ಅಂದರೆ 5 divided by 12 ಸೊ ಅದೇ ಥರ cot R A P Q R ಅಂದರೆ 12 13 P state ಮಾಡಿರಿ, ಪಿ ಆಗುತ್ತೆ. ಆರ್ ಅಂದರೆ ನೋಡಿ ಟೀಟಾ ಇಲ್ಲಿ ಬಂತು, ಇದು ಅಪೋಸಿಟ್ ಆಯಿತು, ಇದು ಹೈಪೋಟೆನಸ್ ಆಯಿತು, ಇದು ಅಡ್ಜಸೆಂಟ್ ಆಯಿತು. ಆರ್ ಯಾವುದಂದರೆ ಇದು ಅಪೋಸಿಟ್ ಆಯಿತು ನೋಡಿರಿ. ಇಲ್ಲಿ ಕಾಟ್ ಮೀನ್ಸ್ ಟ್ಯಾನ್ದು ಅಪೋಸಿಟ್ ಆಗಬೇಕು, ಅಂದರೆ adjacent by opposite, adjacent by opposite minus 5 divide by 12 ಆಯಿತು ನೋಡಿರಿ. ಎರಡು 12 ಅದಾವೆ, LCM 12 ಬರುತ್ತೆ, ಎಲ್ಲ ಸಹ 12 ಆಯಿತು. 5 minus 5 0 by 12. So answer is 0. ಇದು ಆನ್ಸರ್ 0 ಆಗುತ್ತೆ. ಈಗ ಮುಂದಿನ ಲೆಕ್ಕ ನೋಡೋಣ. class 10th ಗಣಿತ ಅಧ್ಯಾಯ 8 ತ್ರಿಕೋನಮಿತಿ ಪ್ರಸ್ತಾವನೆ ಅಭ್ಯಾಸ 8.1 question number 3. Sine equal to 3/4 ಆದರೆ ಕಾಸ್ ಎ ಮತ್ತು ಟ್ಯಾನ್ ಎ ಲೆಕ್ಕಿಸಿ. ಸೊ ಮೊದಲಿಗೆ ಸೈನ್ ಎ ಅಂದರೆ ನೋಡೋಣ. Right angle 90 degree A B C. Sine A ನೋಡಿ, ಸೈನ್ ಎ ಅಂದರೆ ಟೀಟಾ, ಇದು ಅಂದರೆ ಇದು ಅಪೋಸಿಟ್ ಆಯಿತು. Sine A means theta opposite, ಇದು ಹೈಪೋಟ್ನೆಸ್, ಇದು ಅಡ್ಜಸೆಂಟ್. ಇದು ನೀವು ಬೇಕಾದ್ರೆ ಅಭಿಮುಖ ಬಾಹು, ವಿಕೀರ್ಣ, ಪಾರ್ಶ್ವಬಾಹು ಅಂತ ಬರಿಬೋದು, ಆದರೆ ಈಸಿ ಆಗುತ್ತೆ ನೋಡಿರಿ. ಅಪೋಸಿಟ್ ಅಂದರೆ ಅಪೋಸಿಟ್ ಬಾಹು, ಹೈಪೋಟ್ನೆಸ್ ಅಡ್ಜಸೆಂಟ್ ಸೈಡ್. ಇಲ್ಲಿ ಸೈನ್ ಎ 3/4 ಕೊಟ್ಟು ನೋಡ್ರಿ. ಸೈನ್ ಎ ಅಂದರೆ ನೋಡ್ರಿ, sine A means opposite by hypotenuse. Opposite ನೋಡ್ರಿ ಏನೈತಿ, 3 ಐತಿ, ಅದರಲ್ಲಿ 3 ಬರೀರಿ. ಹೈಪೋಟ್ನೆಸ್ ಏನೈತಿ ನೋಡಿ ಇಲ್ಲಿ 4 ಐತಿ, 4 ಬರೀರಿ. ಅದೇ ನಾವಿಲ್ಲಿ ಎ ಬಿ ಕಂಡುಹಿಡಿಯಬೇಕು. ಸೊ there for ಪೈಥಾಗೋರಸನ ಪ್ರಮೇಯ ಪ್ರಕಾರ AC square AB square plus BC square. AC ನೋಡ್ರಿ 4 ಐತಿ, 4 ಸ್ಕ್ವೇರ್. AB ಏನೂ ಇಲ್ಲ, ಅಷ್ಟೇ ಹೇಳ್ರಿ. AB square BC 3 square, ಇದು 4 square 16, AB square 3 square 9, 16, ಇದು 9 ಈ ಕಡೆ ಬಂದರೆ minus 9 equal to AB square. AB square equal to 16 ಒಳಗೆ 9 ಮೈನಸ್ ಆದರೆ 7 ಉಳೀತು. So therefore AB equal to plus or minus root 7 ಅಂದರೆ ನೋಡ್ರಿ ಇದು ರೂಟ್ 7 ಬಂತು. ಈಗ ನೋಡ್ರಿ ನಮ್ಗೆ ಕಾಸ್ ಎ ಕಂಡುಹಿಡಬೇಕು ನಾವು. ಸೊ ಕಾಸ್ ಎ ಕಂಡುಹಿಡಬೇಕಾದ್ರೆ ಕಾಸ್ ಎ, ಕಾಸ್ ಅಂದರೆ ನೋಡ್ರಿ ಇಲ್ಲಿ ಅಡ್ಜಸೆಂಟ್ ಬೈ ಹೈಪೋಟೆನಸ್ ಅಂದರೆ ಪಾರ್ಶ್ವಬಾಹು ಬೈ ವಿಕಿರಣ, adjacent by hypotenuse means root 7 divide by 4, ಇದು ಕಾಸ್ ಎದ ವ್ಯಾಲ್ಯೂ. ಅದೇ ಥರ ಟ್ಯಾನ್ ಎದ ವ್ಯಾಲ್ಯೂ ತೆಗಿಬೇಕು. ಟ್ಯಾನ್ ಎ ನೋಡ್ರಿ, ಟ್ಯಾನ್ ಎ ಅಂದರೆ opposite by adjacent. Tan A ಅಂದರೆ ಅಪೋಸಿಟ್ ಬೈ ಅಡ್ಜಸೆಂಟ್ ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವ, ಅಂದರೆ ಇಲ್ಲಿ 3 ಡಿವೈಡ್ ಬೈ ರೂಟ್ 7. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಎಕ್ಸ್ಪರ್ಟ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋದ ಎಲ್ಲ ಲಿಂಕ್ಗಳು ಡಿಸ್ಕ್ರಿಪ್ಷನಲ್ಲಿ ಕೊಡಲಾಗಿದೆ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಗ್ರೂಪ್ನಲ್ಲಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.